ಇದೊಂದು ಈ ಕಾರ್ಯಕ್ರಮ ಇವತ್ತು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ. ವಿಶೇಷವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರ್ತಾ ಇರ್ತಕ್ಕಂಥ ಈ ಡಾಕ್ಟರ್ಗಳು ನಿಮ್ಮ ಒಂದು ಸುದಿನ ಜನ್ಮದಲ್ಲಿ ತಂದೆ ತಾಯಿಗಳು ನಿಮಗೆ ಜನ್ಮವನ್ನು ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಡಾಕ್ಟರ್ ಆಗಿ ಸಮಾಜದಲ್ಲಿ ಹೊರಹೊಮ್ಮೆ ಆಚೆ ಬಂದಿದ್ದೀರಿ ನೀವು. ನಿಮ್ಮ ಜವಾಬ್ದಾರಿ ಭಾಳಷ್ಟಿದೆ. You are all creamy layer of the society. ಈ creamy layer of the society ಬಗ್ಗೆ ಸಮಾಜವು ಕೂಡ ಅಷ್ಟೇ ನಿಮ್ಮ ಬಗ್ಗೆ ಉತ್ತಮವಾದ ಭಾವನೆಗಳನ್ನು ಹೊಂದಿದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಡಾಕ್ಟರ್ಗಳ ಬಗ್ಗೆ ಉತ್ತಮವಾದ ವಿಚಾರಗಳನ್ನು ಸಾರ್ವಜನಿಕರು ಕೂಡ ಪಡ್ಕೊಂಡಿದ್ದಾರೆ. ಸಾರ್ವಜನಿಕರ ಸೇವೆಯಲ್ಲಿ ನೀವು ಉತ್ತಮವಾದ ಹೆಸರುಗಳನ್ನು ಕೂಡ ಪಡ್ಕೊಂಡಿದ್ದೀರಿ. ಇದರ ನಡುವೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಈಗಾಗಲೇ ನೀವು you have taken ಓತ್. ಆ ಓತಿನ ಬಗ್ಗೆ ನೀವು ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ನಮಗೆ ಇಷ್ಟೊಂದು ಸಾವಿರಾರು ಜನರ ಎದುರಿನಲ್ಲಿ ನೀವು ಓತನ್ನು ತಗೊಂಡು ಈ ಡಿಗ್ರಿ ಸರ್ಟಿಫಿಕೇಟನ್ನು ಪಡ್ಕೊಂಡು ನೀವು ಆಚೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಮಾಜದ ಒಂದು ಕರ್ತವ್ಯವನ್ನು ಕರ್ತವ್ಯ ನಿಷ್ಠೆಯಿಂದ ನೀವು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅಂಥ ಒಂದು ಬಹುದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಾಜದಲ್ಲಿ ಅನೇಕ ಅಹಿತಕರ ಘಟನೆಗಳನ್ನು ನಡೆದಿರ್ತಕ್ಕಂಥದ್ದನ್ನು ನೀವು ಕೂಡ ನೋಡಿದ್ದೀರಿ, ನೋಡ್ತಾ ಇದ್ದೀರಿ. ಪ್ರತಿನಿತ್ಯ ಡಾಕ್ಟರ್ಸ್ಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಬೇರೆ ಬೇರೆ ರೂಪದಲ್ಲಿ ತಮಗೆ ಆಗ್ತಕ್ಕಂಥ ಕಿರುಕುಳಗಳಿರ್ಬೋದು, ಅವೆಲ್ಲವನ್ನು ಕೂಡ ಸಮಾಜದಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಸ್ವತಃ ನೀವುಗಳು ಅದನ್ನು ಎದುರಿಸ್ತಕ್ಕಂಥ ಸರ್ವಶಕ್ತಿ ಭಗವಂತ ನಿಮ್ಮೆಲ್ಲರಿಗೂ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತುಂಬ ಹೃದಯ ಅಂತರಾಳದಿಂದ ತಮಗೆ ಆಶಿಸ್ತೇನೆ ಮತ್ತು ಭಗವಂತನಲ್ಲಿ ಬೇಡ್ತೇನೆ. ನಿಮ್ಮ ತಗೊಳ್ತಕ್ಕಂಥ ಕೆಲಸದಲ್ಲಿ ಎಲ್ಲ ರೀತಿಯ ಯಶಸ್ಸು ತಮಗೆ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಒಂದು ವಿಚಾರವನ್ನು ನಾವು ಮನಗಾಣಬೇಕಾಗ್ತದೆ. ಕುರುಂಜಿ ವೆಂಕಟರಮಣ ಗೌಡರು 33 ವರ್ಷಗಳಾಗಿದೆ ಈ ಕಾಲೇಜು ಪ್ರಾರಂಭವಾಗಿ, ಈ ಸಂಸ್ಥೆ ಪ್ರಾರಂಭವಾಗಿ. ಈ 33 ವರ್ಷಗಳ ಹಿಂದಿನ ದಿನಗಳನ್ನು ಇಲ್ಲಿರ್ತಕ್ಕಂಥ ಅನೇಕರು ಬಲ್ಲವರಾಗಿದ್ದಾರೆ. ಇದೊಂದು ಸಣ್ಣ ಪುಟ್ಟ ಗ್ರಾಮ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ. ತಾಲೂಕು ಕೇಂದ್ರ ಆಗಿದ್ದರೂ ಕೂಡ ಇಂಥ ಒಂದು ಪುಟ್ಟ ಗ್ರಾಮದಲ್ಲಿ ಇಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಇರ್ಬೋದು, ಡೆಂಟಲ್ ಕಾಲೇಜ್ ಇರ್ಬೋದು, ಪ್ರೈಮರಿ ಎಜುಕೇಷನಿಂದ ಮೆಡಿಕಲ್ ಕಾಲೇಜಿನವರೆಗೆ ಒಂದು ವಿದ್ಯಾ ಶಿಕ್ಷಣವನ್ನು ಪ್ರಾರಂಭ ಮಾಡಿದಂಥ ಕುರುಂಜಿ ವೆಂಕಟರಮಣಗೌಡರಿಗೆ ಇವತ್ತು ಅವರ ಪಾದಗಳಿಗೆ ನಾನು ಶಿರಸಾವಹಿಸಿ ನಮಸ್ಕಾರವನ್ನು ಮಾಡ್ತಕ್ಕಂಥ ಸಂದರ್ಭ. ನೀವೆಲ್ಲರೂ ಕೂಡ ಅದಕ್ಕೆ ಈ ಕಾಲೇಜಿನ ಋಣದಲ್ಲಿದ್ದೀರಿ. ಈ ಕಾಲೇಜಿನ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಯಾವ ರೀತಿ ಮಾಡಬೇಕಂದ್ರೆ, ಸಮಾಜದಲ್ಲಿ ನಿಮ್ಮ ನಿಮ್ಮ ಊರುಗಳಲ್ಲಿ ಹೋದಾಗ ನಿಮ್ಮ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಯಾವ ಕಾರ್ಯಕ್ಷೇತ್ರವನ್ನು ಆಯ್ಕೆ ಮಾಡ್ತೀರಿ ಅಲ್ಲಿ ಈ ಕಾಲೇಜನ್ನು ನೆನಪು ಮಾಡಿಕೊಳ್ಳೋ ಮುಖಾಂತರ ಇಲ್ಲಿ ಕಲಿಸಿದಂಥ ಯಾರು ನಿಮ್ಮ ಫ್ಯಾಕಲ್ಟೀಸ್ ಇದ್ದಾರೆ, ಗುರುಗಳಿದ್ದಾರೆ, ಅವರನ್ನು ನೆನಪು ಮಾಡ್ಕೊಂತಕ್ಕಂಥ, ತಂದೆ ತಾಯಿಗಳನ್ನು ನೆನಪು ಮಾಡ್ಕೊತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಿದರೆ ಸಮಾಜದಲ್ಲಿ ಸಾರ್ಥಕ ಬದುಕನ್ನು ಮತ್ತು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಡಾಕ್ಟರ್ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ಡಾಕ್ಟರ್ ಆಗೋಕ್ಕಾಗೋದಿಲ್ಲ ಸಮಾಜದಲ್ಲಿ. ಅಂಥ ಒಂದು ಕೆಲಸ ಕೆಲವೇ creamy layer of the society ಇತ್ತು, ಅದಕ್ಕೆ ನಿಮ್ಮನ್ನು ಕರೀತಕ್ಕಂಥದ್ದು. ಅದಕ್ಕೆ ನಾವು ಹೇಳ್ತೀವಿ ಸಪ್ತ ಸಾಗರದ ಆಳದಲ್ಲಿದೆ ನಾದ ಬಿಂದುವಿನ ಆಲಯ ಅಂತ ನಾವೇನು ಹೇಳ್ತೀವಿ. ಈಜಿ ತಲುಪುವವರೆಷ್ಟು ಮಂದಿ ಪಡೆಯಲಾದರ ಸಿದ್ಧಿಯ ಅಂತ ನಾವು ಒಂದು ನಾಣ್ಣುಡಿ ಹೇಳ್ತೇವಲ್ಲ. ಹಾಗಾಗಿ ಸಪ್ತ ಸಾಗರದಲ್ಲಿ ಈಜಿ ತಲುಪಿದ್ದೀರಿ, ಡಾಕ್ಟರ್ ಆಗಿ ಹೊರಹೊಮ್ಮಿದ್ದೀರಿ. ಇನ್ನೂ ಹೆಚ್ಚಿನ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಅದು ಸಾಧನೆ ಆಗ್ತದೆ. ಆ ಸಾಧನೆ ಆಗಿ ಉತ್ತಮವಾದ ಡಾಕ್ಟ್ರು ಸಮಾಜದಲ್ಲಿ ಇಂಥ ಒಂದು ಡಾಕ್ಟರ್ನ ನಾನು ನೋಡಲಿಲ್ಲ ಅಂತೇಳಿ ಸಮಾಜ ಹೇಳ್ತಕ್ಕಂಥ ವಿಚಾರ ಇದೆಯಲ್ಲ, ಅದು ಬಹುದೊಡ್ಡ ವಿಚಾರ. ಅಂಥ ಒಂದು ಸಾಧನೆ ನಿಮ್ಮಿಂದ ಆಗಬೇಕಾಗ್ತದೆ. ಅದು ಕೂಡ ಸಾಧ್ಯ ಇಲ್ಲ ಅಂತಲ್ಲ, ನಿಮ್ಮ ಪ್ರಯತ್ನದಲ್ಲಿ ಸಾಧ್ಯ ಇದೆ. ಅದು ಎಲ್ಲಿದೆ? ಶೃಂಗಗಿರಿಗಳ ತುಟ್ಟ ತುದಿಯಲ್ಲಿ ಎಲ್ಲೋ ಒಂದೆಡೆ ಲಯವಿದೆ ಅಂತ ನಾವು ಹೇಳ್ತೀವಿ. ಶೃಂಗಗಿರಿಗಳ ತುತ್ತ ತುದಿಯಲ್ಲಿ ಎಲ್ಲೋ ಒಂದೆಡೆ ಲಯವಿದೆ, ತಲುಪಬಹುದು ಅಲ್ಲಿಗೊಮ್ಮೆ ನಿತ್ಯ ನಿರಂತರ ಸಾಧನೆ ಇದ್ದಾಗ ಮಾತ್ರ ಅನ್ನೋ ನಾಣ್ಣುಡಿ ಇದೆಯಲ್ಲ. ಹಾಗಾಗಿ ನಿಮ್ಮ ಕರ್ತವ್ಯದಲ್ಲಿ ಪ್ರಾಮಾಣಿಕತೆಯಿಂದ ನಿತ್ಯ ನಿರಂತರ ಸಾಧನೆಯನ್ನು ಮಾಡಲೇಬೇಕು ಅಂತ ಹೊರಟ್ರೆ ಖಂಡಿತ ನೀವು ಶೃಂಗಗಿರಿಗಳ ತುತ್ತ ತುದಿಯನ್ನು ಡಾಕ್ಟರ್ ಪದವಿಯಲ್ಲಿ ತಲುಪ್ತೀರಿ. ಸಮಾಜ ನಿಮ್ಮನ್ನು ಕೊಂಡಾಡ್ತಕ್ಕಂಥ ಕೆಲಸ ಮತ್ತು ಸಮಾಜದಲ್ಲಿ ನೀವೆಲ್ಲರೂ ಕೂಡ ಹೆಸರು ಮಾಡ್ತಕ್ಕಂಥ ಕೆಲಸ ಆಗ್ತದೆ ಅನ್ನೋ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಮುಖ್ಯವಾಗಿ ಇವತ್ತೆಲ್ಲ ನಾವು ಸಂಬಂಧಗಳನ್ನು ಕಳ್ಕೊಂಡಿದ್ದೇವೆ. ಸಂಬಂಧಗಳು ಉಳಿದಿಲ್ಲ. ಇವತ್ತು ಗುರು ಶಿಷ್ಯರ ಸಂಬಂಧ ಉಳಿದಿಲ್ಲ, ತಂದೆ ತಾಯಿಯರ ಸಂಬಂಧ ಉಳಿದಿಲ್ಲ, ಅಣ್ಣ ತಮ್ಮಂದಿರ ಸಂಬಂಧ ಉಳಿದಿಲ್ಲ. ಈ ನಾಡು ನೆಲಗಟ್ಟನ್ನು ಕಟ್ಟಿರ್ತಕ್ಕಂಥದ್ದು ನಮ್ಮ ಹಿರಿಯರು. ಇವತ್ತು ಕುರುಂಜಿ ವೆಂಕಟರಮಗೌಡರು ಓದಿದ್ದಂಥದ್ದು 8ನೇ ಕ್ಲಾಸು. 8ನೇ ಕ್ಲಾಸು ಅವ್ರು ಓದಿರ್ತಕ್ಕಂಥ ಒಕ್ಕಾಲ್ ವಿದ್ಯೆ ಮುಕ್ಕಾಲ್ ಬುದ್ಧಿಯಲ್ಲಿ ಇಂಥ ಉನ್ನತ ಮಟ್ಟದ ಒಂದು ಸಂಸ್ಥೆಯನ್ನು ಕಟ್ಟಿ ಲಕ್ಷಾಂತರ ಮಕ್ಕಳು ಇವತ್ತು ವಿದ್ಯಾವಂತರಾಗಿ ನಾಡಿಗೆ ಬೆಳಕಾಗ್ತಕ್ಕಂಥ ಕೆಲಸವನ್ನು ಮಾಡಿದ್ರಲ್ಲ, ಅವರೇನು ಯಾವ ವಿದ್ಯೆಯನ್ನು ಕಲಿತು ಮಾಡಿದ್ರು, ಅವರ ವಿದ್ಯಾವಂತಿಕೆ ಬುದ್ಧಿವಂತಿಕೆಯಿಂದ ಈ ಕೆಲಸವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಕ್ಕಾಲ್ ವಿದ್ಯೆ ಮುಕ್ಕಾಲ್ ಬುದ್ಧಿಯಲ್ಲಿ ನಮ್ಮ ಹಿರಿಯರು ನಾಡನ್ನು ಕಟ್ಟಿದ್ದಾರೆ, ಉತ್ತಮವಾದ ನಾಡನ್ನು ಕಟ್ಟಿದ್ದಾರೆ, ಸಮಾಜದಲ್ಲಿ ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಿದ್ದಾರೆ. ಈ ಸ್ವಾಸ್ಥ್ಯ ಸಮಾಜವನ್ನು ಕಟ್ಟತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ನಾವೆಲ್ಲಿ ನೋಡಿದ್ರು ಕೂಡ ಈ ಸ್ವಾಸ್ಥ್ಯ ಸಮಾಜದ ಅಡಿಯಲ್ಲಿ ನಾನು ಎಂಬ ಅಹಂಕಾರ ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸಂಬಂಧಗಳು ಬಹಳ ಮುಖ್ಯ. ಸಂಬಂಧಗಳು ಉಳಿಬೇಕಾಗ್ತದೆ. ಸಂಬಂಧಗಳು ಉಳಿದಿದ್ರೆ ಬಹಳ ಕಷ್ಟ ಆಗ್ತದೆ. ಹೃದಯಗಳ ವಾತ್ಸಲ್ಯಕ್ಕೆ ಕೊಂಡಿಯ ಅವಶ್ಯಕತೆ ಇದೆ. ಅದು ಇದೆ ಯಾವಾಗ ಒಬ್ಬರನ್ನೊಬ್ಬರು ಅರಿತಾಗ ಮಾತ್ರ ಎಂಬ ನಾಣ್ಣುಡಿ ಇದೆಯಲ್ಲ, ಅದರಂತೆ ನಾವು ಇವತ್ತು ಸಮಾಜಮುಖಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಇವತ್ತು ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. ನಾನು ಎಂಬ ಅಹಂ ಇದೆಯಲ್ಲ, ಆ ನಾನು ಎಂಬ ಅಹಂನಲ್ಲಿ ನಾವು ಬದುಕಿ ಹೋದರೆ ಖಂಡಿತ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆ ಸಂಬಂಧಗಳು ಉಳಿಬೇಕಾಗ್ತದೆ. ಆ ಸಂಬಂಧಗಳು ಉಳಿತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಕೆಲಸ ಆಗಬೇಕಾಗುತ್ತೆ. ಇವತ್ತು ಆ ಕೆಲಸ ಆಗದೇ ಇದ್ದರೆ ನೀವೆಲ್ಲ ಡಾಕ್ಟ್ರಾಗಿ ಸಮಾಜದಲ್ಲಿ ಏನು ಪ್ರಯೋಜನ ಆಗ್ತದೆ? ಹಳ್ಳಿಗಾಡಿನಲ್ಲಿ ಇವತ್ತು ಬದುಕಿನಲ್ಲಿ ಬಂದಂಥವ್ರು ಭಾಳ ಜನ ಇದ್ದೀರಿ, ಕೃಷಿ ಕುಟುಂಬದಲ್ಲಿ ಬಂದಂಥವ್ರು ಭಾಳ ಇದ್ದೀರಿ. ಇವತ್ತು ಆ ಕೃಷಿ ಕುಟುಂಬದ ಬದುಕಿನಲ್ಲಿ ಉತ್ತಮವಾದ ಸಮಾಜದಲ್ಲಿ ನಮ್ಮ ಹಿರಿಯರೆಲ್ಲ ನಮ್ಮನ್ನೆಲ್ಲ ಬೆಳೆಸಲಿಲ್ವಾ? ನಮ್ಮನ್ನೆಲ್ಲ ಬೆಳೆಸಿ ದೊಡ್ಡದು ಮಾಡಿದ್ದಾರೆ, ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ, ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಡಾಕ್ಟ್ರನ್ನ ಓದಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ. ನಾನು ಓದಲಿಲ್ಲ, ನನ್ನ ಕುಟುಂಬದಲ್ಲಿ ಯಾರು ಡಾಕ್ಟರ್ ಆಗಲಿಲ್ಲ, ನನ್ನ ಮಗಳು ಡಾಕ್ಟರ್ ಆಗಬೇಕು, ನನ್ನ ಮಗ ಡಾಕ್ಟರ್ ಆಗಬೇಕು ಅಂತೇಳಿ ಅವರು ಅವರ ಆಸೆಯನ್ನು ನೀವು ಇವತ್ತು ಈಡೇರಿಸಿದ್ದೀರಿ. ಆ ಈಡೇರಿಸಿದ್ರೆ ಮಾತ್ರ ಸಾಲಾಗಲ್ಲ, ಅದು ಫಲಪ್ರದ ಆಗಬೇಕಾಗ್ತದೆ. ಅದ್ರ ಜೊತೆಗೆ ಇನ್ನೊಂದು ನೀವು ತಿಳಿಬೇಕಾಗ್ತದೆ, ಯಾವ ತಂದೆ ತಾಯಿಗಳು ನೀವು ಪಟ್ಟಿರ್ತಕ್ಕಂಥ, ನಾನು ಓದಲಿಲ್ಲ ಆದರೆ ನನ್ನ ಮಕ್ಕಳು ಓದಬೇಕು ಅಂತೇಳಿ ಭಾಳ ಕಷ್ಟಪಟ್ಟಿದ್ದೀರಿ. ಆ ಕಷ್ಟದ ಅರಿವು ಈ ಮಕ್ಕಳಿಗೆ ನೀವು ಮಾಡಿಕೊಡದೇ ಇದ್ರೆ, ಯಾವ ಪೋಷಕರು ಕಷ್ಟದ ಅರಿವನ್ನು ತಮ್ಮ ಮಕ್ಕಳಿಗೆ ಮಾಡಿಕೊಡಲ್ವೋ ಅವರಿಂದ ಉತ್ತಮವಾದ ಸಮಾಜವನ್ನು ಕಟ್ಟಕ್ಕಾಗೋದಿಲ್ಲ. ಇದನ್ನು ನೆನಪಿರ್ಬೇಕಾಗ್ತದೆ. ನೀವು ಪಟ್ಟಂತಹ ಶ್ರಮ, ನೀವು ಈ ಡಾಕ್ಟರನ್ನ ಮಾಡ್ತಕ್ಕಂಥ, ಮಕ್ಕಳನ್ನ ಡಾಕ್ಟರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಡೆದು ಬಂದ ಕಲ್ಲು ಮುಳ್ಳಿನ ಹಾದಿ ಇದೆಯಲ್ಲ, ಆ ಹಾದಿಯನ್ನು ಈ ಮಕ್ಕಳಿಗೆ ನೀವು ತಿಳಿಯಪಡಿಸೋ ಮುಖಾಂತರ ಸ್ವಾಸ್ಥ್ಯ ಸಮಾಜವನ್ನು ಇವತ್ತು ಕಟ್ಟಬೇಕಾಗ್ತದೆ. ಇವತ್ತು ಸ್ವಾಸ್ಥ್ಯ ಸಮಾಜ ಕಟ್ಟತಕ್ಕಂಥದ್ದು ಅಷ್ಟು ಸುಲಭದಲ್ಲ. ಇವತ್ತು ಸ್ವಾರ್ಥವೇ ತುಂಬಿರ್ತಕ್ಕಂಥ ಈ ಸಮಾಜದಲ್ಲಿ ನಾನು ಎಂಬ ಅಹಂ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಕಟ್ಟಬೇಕಾ. ಗೋಪಾಲಕೃಷ್ಣ ಅಡಿಗರು ಹೇಳ್ತಾರೆ ನೋಡಿ, ಹೊಸ ನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ ಅರೇದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಹೊಸ ನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ ಅರೇದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಉತ್ಸುಂಗ ವೀಚಿಯಲ್ಲಿ ಈ ಕ್ಷಿಪ್ತ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವವು ನಾವು ಹೊಸ ನಾಡೊಂದನ್ನು, ಕಟ್ಟುವೆ ನಾವು ರಸದ ಬೀಡೊಂದನ್ನು ಅಂತ ಗೋಪಾಲಕೃಷ್ಣ ಅಡಿಗರು ಇದೇ ನಾಡಿನವರು ಹೇಳಿದ್ದಾರೆ. ಇವತ್ತು ಹೇಳಿರ್ತಕ್ಕಂಥ ಮಾತು ಇವತ್ತು ಅಕ್ಷರಶಃ ಸತ್ಯ ಆಗ್ಬೇಕಲ್ಲ. ನಿಮ್ಮಂಥ ಯುವಕರಿಂದ, ನಿಮ್ಮಂಥ ಯುವ ಡಾಕ್ಟರಿಂದ ಸಮಾಜ ಉತ್ತಮ ಆಗಬೇಕಲ್ಲ. ಅಂತ ಒಂದು ಮಹತ್ತರವಾದ ಕಾರ್ಯದೆಡೆಗೆ ನೀವು ಇವತ್ತು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಕಲ್ಲು ಮುಳ್ಳಿನ ಹಾದಿಯನ್ನ ಸವಿಸಿ ಹುಲ್ಲು ನಮ್ಮ ಹೂವಿನ ಹಾಸಿಗೆಯ ಹಾದಿಯಲ್ಲಿ ನೀವು ಹೋಗ್ತಕ್ಕಂಥ ಕೆಲಸ, ಸಮಾಜಕ್ಕೆ ಹೂವಿನ ಹಾಸಿಗೆಯ ರೂಪದಲ್ಲಿ ನೀವು ಮಾಡ್ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನೀವು ಮಾಡಬೇಕಾಗ್ತದೆ. ಹಾಗಾಗಿ ದಾಸರು ಒಂದ್ ಕಡೆ ಹೇಳ್ತಾರೆ ನೋಡಿ, ಕನಕದಾಸರು ಮಾನವ ಜನ್ಮ ಬಹುದೊಡ್ಡದು, ಉಚ್ಚಪಗಳಿರ ಹಾನಿಗೊಡಬೇಡಿ ಅಂತ ಹೇಳ್ತಾರೆ. ಕನಕದಾಸರು ಇನ್ನು ಮುಂದುವರೆದು ಹೇಳ್ತಾರೆ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ಯೇಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶನಿಗೂ. ನಾವೆಲ್ಲರೂ ಕೂಡ ಈ ಸಮಾಜದಲ್ಲಿ ದಾಸರ ಪದದಂತೆ, ದಾಸರ ವಾಕ್ಯದಂತೆ, ಕನಕದಾಸರ ವಾಕ್ಯದಂತೆ ದಾಸಾನುದಾಸರಾಗಿ ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಮ್ಮ ನಮ್ಮ ಕರ್ತವ್ಯವನ್ನು ಕಾಯ ವಾಚ ಮನಸ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಾಡಿದಾಗ, ಡಾಕ್ಟರ್ಗಳು ಸೇವೆಯನ್ನು ಮಾಡಿದಾಗ ಉತ್ತಮವಾದ ಸಮಾಜವನ್ನು ಕಟ್ಟಕ್ಕಾಗೋದಿಲ್ವಾ ಅಂದು ದಾಸರು ಹೇಳಿರ್ತಕ್ಕಂಥ ಪದ ಇವತ್ತು ಅದನ್ನು ಸಾಕ್ಷರತೆ ಮಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಸಮಾಜದಲ್ಲಿ ನಿಮಗೆ ಜವಾಬ್ದಾರಿ ಇದೆ. ಆ ಕೆಲಸವನ್ನು ತಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಬಹಳ ಸಮಯ ಆಗಿದೆ. ಹಾಗಾಗಿ ನಾವು ಇವತ್ತು ಹೇಳ್ತೇವೆ ನೋಡಿ, ದೀಪವು ಹಚ್ಚಿದು, ದೀಪವೂ ನಿನ್ನದೇ, ಗಾಳಿಯು ನಿನ್ನದೇ. ದೀಪ ಭಗವಂತ ಕೊಟ್ಟಿರ್ತಕ್ಕಂಥ ಪರಿಸರ, ದೀಪವೂ ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ನಾವು ಮುಳುಗದಿರಲಿ ಬರ್ತಕ್ಕಂಥ ಅಂಥ ಒಂದು ವಾಕ್ಯ ನುಡಿಯನ್ನ ಕವಿವಾಣಿಗಳು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇವತ್ತು ಕುವೆಂಪು ಅವರು ಹೇಳ್ತಾರೆ ನೋಡಿ, ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನರುದ್ಧಾನ, ಜನಕನ ಓಲುವ ದೊರೆಗಳ ಧಾಮ, ವೈದಿಕ ನೈದಿಕ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಕರ್ನಾಟಕ ಮಾತೆ ಅಂತ ಹೇಳಿದಾರಲ್ಲ. ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ನಿಮ್ಮೆಲ್ಲರ ಸೇವೆಯಿಂದ ಮಾಡ್ತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ. ಆ ಕೆಲಸ ಆಗಿ ಶುಭ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಿಶುನಾಳ ಶರೀಫರು ನಾವು ಹುಟ್ಟಿದಂಥ ನಾಡು, ತತ್ವಪದಗಳ ಆಧಾರದಲ್ಲಿ, ಜಾನಪದ ಸಾಹಿತ್ಯದ ಅಡಿಯಲ್ಲಿ, ದಾಸರ ಸಾಹಿತ್ಯದ ಅಡಿಯಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ತತ್ವಪದಗಳನ್ನು ಹೇಳಿದ್ರು ನೋಡಿ. ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೇ, ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೇ, ಸದ್ಯಕ್ಕಿದು ಒಲಗರ ಸಂತೆ ಗದ್ದಳದೊಳಗ ಕಾನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗೆ ಹಿಂದಕ್ಕೆ ಬರತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗೆ ಹಿಂದಕ್ಕೆ ಬರತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬ್ಬೇ, ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೇ. ಇದನ್ನು ಯಾವತ್ತು ಹೇಳಿದ್ದಾರೆ? ಶತಮಾನ ಶತಮಾನಗಳ ಹಿಂದೆ ಹೇಳಿರ್ತಕ್ಕಂಥ ಮಾತು. ಇವತ್ತು ಅಂತಹ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ ನಾವು. ಅಂತ ಸ್ವಾಸ್ಥ್ಯ ಸಮಾಜ ಆಗಬೇಕಾಗಿದೆ. ಅಂತ ಸಮಾಜದಲ್ಲಿ ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಕೆಲಸ ಮಾಡ್ಬೇಕಾದ್ರೆ ನೀವು ಎಡಬಾರದು ಅಂತೇಳಿ ಈ ತತ್ವ ಪದವನ್ನು ಹೇಳಿರ್ತಕ್ಕಂಥದ್ದು.
ಎಲ್ಲಿಯಾದ್ರೂ ಬಿದ್ದರೆ ಅವತ್ತು ನೀವು ಎಡವಿದ್ರೆ ಅಲ್ಲಿ ಮತ್ತೆ ಎದ್ದು ಬಂದು ಮತ್ತೆ ಉತ್ತಮವಾದ ಸಮಾಜದಲ್ಲಿ ನಾನು ಬದುಕ್ತೇನೆ, ನಾನೊಬ್ಬ ಉತ್ತಮವಾದ ಡಾಕ್ಟರ್ ಆಗ್ತೇನೆ ಅನ್ನೋ ವಿಚಾರವನ್ನ ಅಂದು ತತ್ವಪದಗಳಲ್ಲಿ ಇವತ್ತು ಶಿಶುನಾಳ ಶರೀಫ್ರು ಹೇಳಿದ್ದಾರೆ. ಶಿಶುನಾಳ ಶರೀಫ್ರು ಯಾರು? ಗುರುಗೋವಿಂದ ಭಟ್ಟರ ಶಿಷ್ಯರು. ಇವತ್ತು ಅಂಥವರೆಲ್ಲ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಆ ಮಹಾನ್ ಕೊಡುಗೆಯಲ್ಲಿ ಇವತ್ತು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕುರಂಜೆ ವೆಂಕಟರಮಣಗೌಡರು 33 ವರ್ಷಗಳ ಹಿಂದೆ ಇಂಥ ಒಂದು ಸ್ಥಾಪನೆಯನ್ನ, ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಉತ್ತಮವಾದ ಮಹತ್ತರವಾದ ಕಾರ್ಯವನ್ನ ಹಳ್ಳಿಗಾಡಿನ ಜನರಿಗೆ, ಬದುಕಿಗೆ, ಅನೇಕ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಕಲಿತು ಸಮಾಜ ಉತ್ತಮ ಆಗಲಿ ಅಂತೇಳಿ ಮಾಡಿದಾರಲ್ಲ, ಅಂತ ಒಂದು ಮಹತ್ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಇವತ್ತು ಪದವಿಯನ್ನ ಸ್ವೀಕರಿಸಿ, ನೀವೆಲ್ಲ ಪದವಿಯನ್ನ ಸ್ವೀಕಾರ ಮಾಡಿದ್ರೆ ಆ ಪದವಿ ಅತ್ಯುನ್ನತ ಪದವಿ ಆಗಲಿ, ಉತ್ತಮ ಆಗಲಿ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ತಮ್ಮೆಲ್ಲರಿಗೆ ಸಮಯ ಬಹಳ ಆಗಿದೆ, ದಯಮಾಡಿ ಕ್ಷಮಿಸಬೇಕು ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ನನಗೆ ಅನೇಕ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಆ ಗುರುವಿನ ಆಶೀರ್ವಾದ ಯಾವತ್ತೂ ಕೂಡ ಇದೇ ರೀತಿ ಇರಲಿ, ಇದೇ ಪ್ರೀತಿ ಸಂಬಂಧ ಇವತ್ತು ನಮ್ಮ ರೇಣುಕಾ ಪ್ರಸಾದ್ ಅವರ ಕುಟುಂಬದ ಸಂಬಂಧ ಮತ್ತು ಉಜ್ವಲ್ ಇವರೆಲ್ಲ ಸ್ನೇಹಿತರ ಸಂಬಂಧ ಇದೇ ರೀತಿ ಉಳಿಲಿ ಮತ್ತು ಈ ಸಂಬಂಧಗಳ ಅಡಿಯಲ್ಲಿ ನಾವೆಲ್ಲ ಬದುಕೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ಇಲ್ಲಿ ಆಗಮಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶುಭ ಆಗಲಿ. ಜೈ ಹಿಂದ್, ಜೈ ಕನ್ನಡ, ಜೈ ಭಾರತ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.